ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಬೆಸ್ಟ್ ಟೆನ್ ಮೂವೀಸ್ ಯಾವುದು ಅಂತ ನೋಡೋಣ. ಬಾಕ್ಸ್ ಆಫೀಸ್ ಕಲೆಕ್ಷನ್ ಜೊತೆ ಒಳ್ಳೆ ಕಂಟೆಂಟ್ ಇರುವ ಸಿನಿಮಾಗಳ ಬಗ್ಗೆ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಬರ್ ಟೆನ್ ಉಪಾಧ್ಯಕ್ಷ. ಜನವರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತೆರೆಕಂಡ Anil Kumar direction, Chikkanna first time hero ಆಗಿ ಅಭಿನಯಿಸಿದ ಸಿನಿಮಾ. ನಾಲ್ಕು ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ ಹತ್ತು ಕೋಟಿ ಕಲೆಕ್ಷನ್ ಮಾಡಿತ್ತು. ನಂಬರ್ ನೈನ್ ಒಂದು ಸರಳ ಪ್ರೇಮ ಕತೆ. ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತೆರೆಕಂಡ simple Suni direction, Vinay Rajkumar lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಎರಡೂವರೆ ಕೋಟಿ ಬಜೆಟ್ನಲ್ಲಿ ಮಾಡಿದಂಥ ಸಿನಿಮಾ ಮೂರು ಪಾಯಿಂಟ್ ಆರು ಕೋಟಿ ಕಲೆಕ್ಷನ್ ಮಾಡಿತ್ತು. Number eight Blink. March two thousand twenty ಫೋರಲ್ಲಿ ತೆರೆಕಂಡ ಬೆಂಗಳೂರು ಶ್ರೀನಿಧಿ ಡೈರೆಕ್ಷನ್, ದೀಕ್ಷಿತ್ ಶೆಟ್ಟಿ ಹೀರೋ ಆಗಿ ಕಾಣಿಸಿಕೊಂಡ ಸಿನಿಮಾ. ಒಂದು ಒಳ್ಳೆ ಕಂಟೆಂಟ್ ಇರುವ ಈ ಸಿನಿಮಾ ಒ ಟಿ ಟಿಯಲ್ಲಿ ಸಖತ್ ಸೌಂಡ್ ಮಾಡಿತ್ತು. Number seven Bheema. August two thousand twenty ಫೋರಲ್ಲಿ ತೆರೆಕಂಡ ವಿಜಯ್ ಕುಮಾರ್ sir direction ಮಾಡಿ ನಟಿಸಿರುವ ಸಿನಿಮಾ. ಹದಿನೆಂಟು ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ ಇಪ್ಪತ್ತೊಂಬತ್ತು ಕೋಟಿ ಕಲೆಕ್ಷನ್ ಮಾಡಿತ್ತು. ಎಂಟರ್ಟೈನ್ಮೆಂಟ್ ಜೊತೆಗೆ ಮೆಸೇಜ್ ನೀಡಿದಂಥ cinema. Number six Bagheera. October two thousand twenty ಫೋರಲ್ಲಿ ತೆರೆಕಂಡ doctor Suri direction, Shri Murali, Rukmini Vasanth ನಟಿಸಿರುವ ಸಿನಿಮಾ. ಇಪ್ಪತ್ತು ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ ಇಪ್ಪತ್ತೊಂಬತ್ತು ಕೋಟಿ ಕಲೆಕ್ಷನ್ ಮಾಡಿತ್ತು. Number five Krishnam Pranaya Sakhi. August two thousand twenty ಫೋರಲ್ಲಿ ತೆರೆಕಂಡ ಶ್ರೀನಿವಾಸ್ ರಾಜು direction, Ganesh sir ನಟಿಸಿರುವ ಸಿನಿಮಾ. ಹತ್ತು ಕೋಟಿ ಬಜೆಟ್ನಲ್ಲಿ ಮಾಡಿದಂಥ ಸಿನಿಮಾ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಮಾಡಿತ್ತು. Number four Bhairathi Ranagal. November two thousand twenty ಫೋರಲ್ಲಿ ತೆರೆಕಂಡ ನರ್ತನ್ ಡೈರೆಕ್ಷನ್, ಶಿವರಾಜ್ ಕುಮಾರ್ ಸರ್ ನಟಿಸಿರುವ ಸಿನಿಮಾ. ಇಪ್ಪತ್ತು ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ ಇಪ್ಪತ್ತೇಳು ಕೋಟಿ ಕಲೆಕ್ಷನ್ ಮಾಡಿತ್ತು. Number three Shakahari. February two thousand twenty ಫೋರಲ್ಲಿ ತೆರೆಕಂಡ Sandeep direction, Rangayana Raghu sir, Gopal Krishna Deshpande sir lead ರೋಲ್ನಲ್ಲಿ ಕಾಣಿಸಿಕೊಂಡ cinema. One of the best murder mystery cinema. ಜೊತೆಗೆ ಒ ಟಿ ಟಿಯಲ್ಲಿ ಸಿಕ್ಕಾಬಟ್ಟೆ ಸೌಂಡ್ ಮಾಡಿದಂಥ ಸಿನಿಮಾ ಇದು. ಕ್ಲೈಮ್ಯಾಕ್ಸ್ ಮಾತ್ರ ಟ್ವಿಸ್ಟ್ ಮೇಲ್ twist. Number two Max. December two thousand twenty ಫೋರಲ್ಲಿ ತೆರೆಕಂಡ ವಿಜಯ್ ಕಾರ್ತಿಕೇಯನ್ ಡೈರೆಕ್ಷನ್, ಕಿಚ್ಚ ಸುದೀಪ್ ಸರ್ ನಟಿಸಿರುವ ಸಿನಿಮಾ. ಐವತ್ತು ಕೋಟಿ ಬಜೆಟಲ್ಲಿ ಮಾಡಿದಂಥ ಸಿನಿಮಾ ಐವತ್ತಾರು ಕೋಟಿ ಕಲೆಕ್ಷನ್ ಮಾಡಿ ಇನ್ನು ಚಿತ್ರಮಂದಿರಗಳಲ್ಲಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಮ್ಯಾಕ್ಸ್ ಸಿನಿಮಾ ಇಯರ್ ಎಂಡಲ್ಲಿ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಮಾಡಿದಂಥ cinema. Number one U I. December two thousand twenty ಫೋರಲ್ಲಿ ತೆರೆಕಂಡ ಉಪ್ಪಿ sir direction ಮಾಡಿ ನಟಿಸಿರುವ ಸಿನಿಮಾ. ಯಾವ ಥರ ಕಂಟೆಂಟ್ ಸಿನಿಮಾ ಇದು ಅಂತ ಹೇಳೋಕ್ಕಾಗಲ್ಲ, ಆದರೆ one of the best content cinema ಅಂತ ಮಾತ್ರ ಹೇಳ್ಬೋದು. ಉಪ್ಪಿ ಸರ್ ಡೈರೆಕ್ಷನ್ ಮಾಡಿರುವ ಪ್ರತಿಯೊಂದು ಸಿನಿಮಾದ ಮೂಲಕ ನಮ್ಮಲ್ಲೊಂದು ಜಾಗೃತಿ ಮೂಡಿಸ್ತಾರೆ. ಆ ಕೆಲಸ ಈ ಸಿನಿಮಾದಲ್ಲೂ ಆಗಿದೆ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಾಪ್ ಟೆನ್ ಮೂವೀಸ್. ನಿಮ್ಮ ಟಾಪ್ ಒನ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.